Hi all, welcome to my channel. ಇವತ್ತು ಸಿಂಪಲಾಗಿ ಮೊಸರನ್ನ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಒಂದು ಕಾದಿರೋ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ನಾನು ತೋರಿಸ್ತಾರೆ ಇಂಗ್ರೀಡಿಯೆಂಟ್ಸು: ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಲಾಸ್ಟಿಗೆ ಹಾಕೋದಕ್ಕೆ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದು ಬಟ್ಲ ಮೊಸರು. ಅದ್ರ ಜೊತೆಗೆ ಮುಂಚೆನೇ ರೈಸ್ನ ಅನ್ನನ ಬೇಯಿಸಿ ಇಟ್ಕೊಂಡ್ಬಿಟ್ಟಿರ್ಬೇಕು ಕುಕ್ಕರಲ್ಲಿ, ಅದನ್ನು ಆರಿಟ್ಟಿರಬೇಕು. ಸೊ ಫಸ್ಟು ಕಾದಿರೋ ಬಾಣಲಿಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಬಿಟ್ಟು, ಒಣಮೆಣ್ಸಿನ್ಕಾಯಿ ಜೊತೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು, ಹುರ್ಕೋಬೇಕು. ತೀರಾ ಕಪ್ಪಾಗೋದಕ್ಕೂ ಬಿಡಬಾರ್ದು. ಲೈಟಾಗಿ ಕಂದು ಬಣ್ಣ ತಿರುಗ್ತಿದ್ದಂಗೆ ಉಪ್ಪು ಹಾಕಬೇಕು. ಉಪ್ಪು ಅಳತೆಗೆ ತಕ್ಕಂಗೆ ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಜಾಸ್ತಿ ಹಾಕ್ಬಾರ್ದು, ಉಪ್ಪು ಉಪ್ಪು ಆಗಿಬಿಡುತ್ತೆ. ಒಂದು ಅರ್ಧ ಸ್ಪೂನ್ ಹಾಕಿ ಬಿಟ್ಬಿಡಬೇಕು. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಕಾದು ಆರಿದ ಮೇಲೆ ಮೊಸರು ಹಾಕಬೇಕು. ಮೊಸರು ಹಾಕಬೇಕು, ಅದು ನಿಮ್ಮ ಚಾಯ್ಸು. ನಾನು ಏನು ಮಾಡ್ತೀನಿ ಅಂತಂದರೆ ಅನ್ನ ಹಾಕ್ತೀನಿ. ಯೂಶ್ವಲಿ ಬಿಸಿ ಅನ್ನ ಏನು ಮಾಡಿರ್ತೀವಲ್ಲ ಆರಿಟ್ಟಿರೋದು ಅನ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಎಲ್ಲ ಚೆನ್ನಾಗಿ ಹತ್ಕೊಂಡ್ಮೇಲೆ ಅನ್ನದ್ದು ಮತ್ತು ಅದು ಒಗ್ಗರಣೆದು ಬಿಸಿ ಆರಿದ ಮೇಲೆ ನಾನೇನು ಮಾಡ್ತೀನಿ, ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದು ಮಿಕ್ಸ್ ಮಾಡೋವರೆಗೂ ಅದು ಸ್ವಲ್ಪ ಚೆನ್ನಾಗಿ ಎಲ್ಲ ಸ್ವಲ್ಪ ಒಗ್ಗರಣೆ ಇದಾದ ಮೇಲೇ ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಉಪ್ಪು ಹಾಕಬೇಕು. ನಿಮಗೆ ಇದೇ ಥರ ವೀಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತೀನಿ, ಸಬ್ಸ್ಕ್ರೈಬ್ ಆಗಿ. ಈ ಕಾ ಇದು ಅನ್ನನ ತಿರುಗಿಸಿ ಕಲಿಸ್ಕೊಂಡು ಸ್ವಲ್ಪ ಆರಿದ ಮೇಲೇ ನೆನ್ಪಿಟ್ಕೊಳ್ಳಿ, ಆರಿದ ಮೇಲೇ ಮೊಸರು ಆ್ಯಡ್ ಮಾಡಬೇಕು, ಇಲ್ಲಾಂದರೆ ಮೊಸರು ಒಡೆದಂಗೆ ಆಗಿಬಿಡುತ್ತೆ. ಈ ಥರ ಚಿಕ್ಕ ಚಿಕ್ಕ ವ್ಲಾಗ್ಸ್ನ, ಈ ಥರ mini vlogs, lunch box recipes ಎಲ್ಲ ಪೋಸ್ಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲಾಸ್ಟ್ವರೆಗೂ ನೋಡಿ. ಆ ಕನ್ಸಿಸ್ಟೆನ್ಸಿ ಆ ಥರ ಇರಬೇಕು. ಜೊತೆಗೆ ಬೇಕಾದರೆ ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡ್ಬೋದು. ನಮ್ಮ ಮನೇಲಿ ಕೊತ್ತಂಬರಿ ಪ್ರಿಫರ್ ಮಾಡಲ್ಲ, ಸೊ ಆ್ಯಡ್ ಮಾಡಿಲ್ಲ. ಜೊತೆಗೆ ದಾಳಿಂಬೆ ಬಿಡಿಸ್ಕೊಂಡು ಅದನ್ನು ಬೇಕಾದರೂ ಆ್ಯಡ್ ಮಾಡ್ಬೋದು. ಒಂದು ಒಳ್ಳೆ ಟಿಪ್ ಇದರಲ್ಲಿ ಏನು ಅಂತ ಅಂದರೆ, ಅಕಸ್ಮಾತ್ ನೀವು ಲಂಚ್ ಬಾಕ್ಸ್ಗೆ ಏನಾದರೂ ಪ್ಯಾಕ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಹಾಲು ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಒಂದು ಕ್ವಾಂಟಿಟಿಯಲ್ಲಿ ಮೊಸರು ಆ್ಯಡ್ ಮಾಡಿದ್ರೆ ಅದು ಮಧ್ಯಾಹ್ನದಷ್ಟೊತ್ತಿಗೆ ಚೆನ್ನಾಗಾಗಿರುತ್ತೆ. ಮೊಸರು ಎಪ್ ಎತ್ಕೊಂಡಂಗಿರುತ್ತೆ, ಸೊ ಚೆನ್ನಾಗಾಗಿರುತ್ತೆ ಟೇಸ್ಟು. ಎಲ್ಲ ಹದವಾಗಿ, ಉಪ್ಪು ಜಾಸ್ತಿ ಮಾಡಬಾರ್ದು. ಈ ಥರ ಮಾಡಿ ಆಗಾಗ ಈ ಬೇಸಿಗೆ ಕಾಲದಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸರ್ವ್ ಮಾಡೋದಕ್ಕೂ ಎಲ್ಲದಕ್ಕೂ ಒಂದು ತಂಪು, ಯಾವುದೇ ಊಟ ಆದಮೇಲೂ ಮೊಸರನ್ನ ಚೂರು ಅದ್ರ ಮೇಲೆ ಮೊಸರನ್ನ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. Thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ.